ರೈತರು ಮಾಡ್ತಾ ಇದ್ದಂತಹ ಹೋರಾಟಕ್ಕೆ ಸರ್ಕಾರ ಕೊನೆಗೂ ಮಣಿದು ಈಗ ಪ್ರತಿ ಟನ್ ಕಬ್ಬಿಗೆ ದರ ಕೂಡ ನಿಗದಿ ಮಾಡಿದೆ. ಆದರೆ ರೈತರು ಗುರ್ಲಾಪುರಕ್ಕೆ ಸಕ್ಕರೆ ಸಚಿವರು ಬರಲೇಬೇಕು ಅಂತ ಬಿಗಿಪಟ್ಟು ಹಿಡಿದಿದ್ದಾರೆ. ಖುದ್ದು ಸಚಿವರು ಬಂದು ನಮಗೆ ಬೆಲೆ ನಿಗದಿ ಮಾಡಿರುವಂಥದ್ದನ್ನು ಘೋಷಣೆ ಮಾಡಬೇಕು, ಗುರ್ಲಾಪುರಕ್ಕೆ ಬಂದು ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಘೋಷಣೆ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ರೈತ ಮುಖಂಡ ಚೂನಪ್ಪ ಪೂಜಾರಿ ಸೇರಿದಂತೆ ಹೋರಾಟಗಾರರು ಪಟ್ಟು ಹಿಡಿದಿದ್ದಾರೆ. ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಭೇಟಿ ನೀಡುವ ಬಗ್ಗೆ ಸಚಿವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಆಯಿತು, ಮಧ್ಯಾಹ್ನ ಒಂದು ಗಂಟೆಗೆ ಭೇಟಿ ನೀಡ್ತೀನಿ ಅಂತ ಸಚಿವರು ಭರವಸೆ ಕೂಡ ಕೊಟ್ಟಿ ಕೊಟ್ಟಿದ್ದಾರೆ. ಇನ್ನು ಹೋರಾಟದ ಸ್ಥಳದಲ್ಲೇ ಇವತ್ತು ಕೂಡ ಸಾವಿರಾರು ಜನ ರೈತರು ಜಮಾವಣೆಗೊಂಡಿದ್ದಾರೆ. ಇವತ್ತು ಕಾರ್ಖಾನೆ ಆರಂಭ ಮಾಡಬಾರ್ದು ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ ರೈತರು. ಬೆಲೆ ನಿಗದಿ ಮಾಡಿದ ಮಾಡಿರುವಂಥದ್ರಲ್ಲಿ ಇನ್ನೂ ಅನೇಕ ಗೊಂದಲಗಳು ಇದ್ದಾವೆ. ಹೀಗಾಗಿ ಕಾರ್ಖಾನೆ ಆರಂಭ ಮಾಡಬೇಡಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ರೈತರಿಗೆ ಕಬ್ಬು ಕಟಾವು ಮಾಡಬೇಡಿ ಅಂತ ಕೂಡ ಮನವಿ ಮಾಡಿಕೊಂಡಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ಘೋಷಣೆ ಮಾಡೋದ್ರಲ್ಲಿ ಸಾಕಷ್ಟು ಗೊಂದಲಗಳು ಇದ್ದಾವೆ. ಹೀಗಾಗಿ ಗುರ್ಲಾಪುರದ ವೇದಿಕೆಗೆ ಬಂದು ಗೊಂದಲ ಬಗೆಹರಿಸಿ ಅಂತ ಸಚಿವ ಶಿವಾನಂದ ಪಾಟೀಲ್ಗೆ ರೈತರು ಮನವಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ಸಚಿವರು ಮತ್ತೊಂದೆಡೆ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಬರೋದಾಗಿ ಭರವಸೆ ಕೊಟ್ಟಿದ್ದಾರೆ. ಸಚಿವ ಶಿವಾನಂದ ಪಾಟೀಲ್ ಅವರು ಸ್ಥಳಕ್ಕೆ ಬಂದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಭರವಸೆ ಕೊಡ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.
ಸಿದ್ದರಾಮಯ್ಯ ಒಂದು ಸಾವಿರ ರೂಪಾಯಿ.
ಇನ್ನು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ನಿಗದಿ ಮಾಡಿ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದ್ದಾಗಿದೆ. ನಿನ್ನೆ CM Siddaramaiah ಅವರು ಮ್ಯಾರಥಾನ್ ಸಭೆ ಮಾಡಿ ಕೊನೆಗೂ ದರ ಘೋಷಣೆ ಮಾಡಿದ್ರು. ರಾಜ್ಯ ಸರ್ಕಾರದ ನಿರ್ಧಾರದಲ್ಲಿ ಸಾಕಷ್ಟು ಗೊಂದಲಗಳು ಇನ್ನೂ ಇದ್ದಾವೆ. ಹೀಗಾಗಿ ಇವತ್ತು ಗುರ್ಲಾಪುರಕ್ಕೆ ಕುರುಬೂರು ಶಾಂತಕುಮಾರ್ ಅವರು ಭೇಟಿ ಕೊಡ್ತಾ ಇದ್ದಾರೆ. ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್ ಅವರು ಭೇಟಿ ಕೊಡ್ತಾ ಇದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಗುರ್ಲಾಪುರಕ್ಕೆ ಶಾಂತಕುಮಾರ್ ಭೇಟಿ ಕೊಡ್ತಾ ಇದ್ದಾರೆ. ಸರ್ಕಾರ ಘೋಷಣೆ ಮಾಡಿರುವಂತಹ ದರದಲ್ಲಿ ಅನೇಕ ಗೊಂದಲಗಳಿದ್ದಾವೆ. ಈ ಕುರಿತು ಸ್ಪಷ್ಟೀಕರಣ ಕೊಡಲಿದ್ದಾರೆ. ಕಬ್ಬು ಬೆಳೆಗಾರರಿಗೆ ತಿಳಿ ಹೇಳಲಿದ್ದಾರೆ ಕುರುಬೂರು ಶಾಂತಕುಮಾರ್. ಪ್ರತಿಭಟನೆ ಇರದೇ ಇದ್ರೂ ಕೂಡ ಇವತ್ತು ರೈತ ಮುಖಂಡರು, ರೈತ ಹೋರಾಟಗಾರರು ಸಭೆ ಕೂಡ ನಡೆಸ್ತಾ ಇದ್ದಾರೆ. ಹೀಗಾಗಿ ಈ ಒಂದು ಸಭೆಯಲ್ಲಿ ಇವತ್ತು ಏನೆಲ್ಲ ಚರ್ಚೆ ಆಗತ್ತೆ, ಯಾವ ನಿರ್ಧಾರವನ್ನು ಮಾಡ್ತಾರೆ ರೈತ ಮುಖಂಡರು, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ನಿನ್ನೆ ರಾಜ್ಯ ಸರ್ಕಾರ ದರ ಘೋಷಣೆ ಮಾಡ್ತಾ ಇದ್ದಂತೆ ತಡರಾತ್ರಿವರೆಗೂ ಕೂಡ ಇಡೀ ರಾತ್ರಿ ಇಡೀ ರೈತರು ಸಂಭ್ರಮ ಪಟ್ಟರು. ರೈತರ ಸಂಭ್ರಮಕ್ಕೆ ಎಲ್ಲೆಯೇ ಇರಲಿಲ್ಲ. ಅಷ್ಟರ ಮಟ್ಟಿಗೆ ರೈತರು ಖುಷಿಪಟ್ಟಿದ್ರು. ಆದರೆ ಇವತ್ತು ಇನ್ನೂ ಕೆಲವು ಗೊಂದಲಗಳು ಮುಂದುವರಿತಾ ಇದೆ. ಏನಿದು ಗೊಂದಲ ಅಂತ ನೋಡೋದಾದರೆ ನೋಡಿ, ರಾಜ್ಯ ಸರ್ಕಾರ ಹೇಳಿರುವಂಥದ್ದು ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಗೊಂದಲ ಎದುರಾಗ್ತಾ ಇದೆ. ಯಾಕಂದರೆ ರಾಜ್ಯದಲ್ಲಿ ಒಟ್ಟು ಎಂಬತ್ತೊಂದು ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಇದರ ಪೈಕಿ ಹದಿನೆಂಟು ಕಾರ್ಖಾನೆಗಳಲ್ಲಿ ಮಾತ್ರ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ರೇಟ್ ಇದೆ. ಅರವತ್ತ್ಮೂರು ಕಾರ್ಖಾನೆಗಳು ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ದರ ಹೊಂದಿಲ್ಲ. ಹೀಗಾಗಿ ಈ ಒಂದು ಗೊಂದಲ ಈಗ ಮುಂದುವರಿತಾ ಇರುವಂಥದ್ದು. ಬೆಳಗಾವಿಯ ಹದಿನಾರು, ಬಾಗಲಕೋಟೆಯ ಒಂದು, ಉತ್ತರ ಕನ್ನಡದ ಒಂದು ಕಾರ್ಖಾನೆ ಮಾತ್ರ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ದರ ಹೊಂದಿದೆ. ಉಳಿದಂತೆ ಬೆಳಗಾವಿಯಲ್ಲಿ ಹದಿಮೂರು, ಬಾಗಲಕೋಟೆಯಲ್ಲಿ ಹದಿನಾಲ್ಕು, ಬೀದರ್ನಲ್ಲಿ ಇರುವಂತಹ ಎಲ್ಲ ಐದು ಸಕ್ಕರೆ ಕಾರ್ಖಾನೆಗಳು, ಚಾಮರಾಜನಗರದ ಒಂದು, ದಾವಣಗೆರೆಯಲ್ಲಿ ಒಂದು, ಗದಗ ಜಿಲ್ಲೆಯಲ್ಲಿ ಒಂದು, ಹಾಸನದಲ್ಲಿ ಒಂದು, ಹಾವೇರಿಯಲ್ಲಿ ಮೂರು ಕಾರ್ಖಾನೆಗಳು, ಕಲಬುರಗಿಯಲ್ಲಿ ಮೂರು ಕಾರ್ಖಾನೆಗಳು, ಮಂಡ್ಯದಲ್ಲಿ ನಾಲ್ಕು, ಮೈಸೂರಿನಲ್ಲಿ ಒಂದು, ವಿಜಯಪುರದಲ್ಲಿ ಹತ್ತು, ವಿಜಯನಗರದಲ್ಲಿ ಎರಡು, ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಸಕ್ಕರೆ ಕಾರ್ಖಾನೆ. ಈ ಸಕ್ಕರೆ ಕಾರ್ಖಾನೆಗಳು ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ದರ ಹೊಂದಿಲ್ಲ. ಹೀಗಾಗಿ ಒಂದು ಗೊಂದಲ ಏನಿದೆ, ಆ ಗೊಂದಲ ಇನ್ನೂ ಮುಂದುವರಿತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಕ್ಕರೆ ಸಚಿವರು ಖುದ್ದಾಗಿ ಬರಬೇಕು, ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು ಅಂತ ಈಗ ರೈತ ಮುಖಂಡರು ಬೇಡಿಕೆ ಇಡ್ತಾ ಇದ್ದಾರೆ.